ಏಯ್ ಒಡೆ ಮಾತ್ರ ಅವನು.
ಏಯ್ ಏನು ಬಾರಿ ರೀ, ರಾಂಗ್ ಮಾಡು.
ಬೈಲಿ ಸುಮ್ಮನೆ
ಖರಾಬಾಗೈತೆ ಇದು, ಖರಾಬಾಗೈತೆ.
ಹಾಂ, ಖರಾಬಾಗಾಯ್ತಂತೀಯ
ಬೈಲಿ ಅವನ ಒಡೆ ಮಾತ್ರ.
ನಮ್ಮ ಮಾವಂಗೆ ಹೇಳ್ತಾರೆ ಇದು.
ಸುಮ್ಮನೆ ಇರು, ಸುಮ್ಮನೆ ಇರು, ಸುಮ್ಮನೆ ಸುಮ್ಮನೆ
ಏನು ಮಾಡಲ್ಲ ಕಲರ್ ಬಿಟ್ರೆ.
ಬೈಲಿ ಸುಮ್ಮನೆ ಸುಮ್ಮನೆ.
ಏಯ್.
ಅಣ್ಣ. ಇದು ಈ ವಾತ ಯಾರ ಕೇಳಿದ್ರೆ ಅಕಸ್ಮಾತ್ ಇದ್ರ ಬೀಡಿಂಗು,
ಹಾಂ ಹಾಂ ಹಾಂ
ಇದು ಜಾತಿ ಏನಣ್ಣ ಇದು?
ಏ ಜಮ್ನಾಪಾರಿ.
ಜಮ್ನಾಪುರಿ ಜಾತಿನಾ?
ಹಾಂ,
ಇದು ಎಷ್ಟು ಬ ಬರ್ಬೋದಣ್ಣ ಇವಾಗ ಇದು?
ಈಗ ಒಂದು ಐವತ್ತರಿಂದ ಅರವತ್ತು ಬರ್ಬೋದಮ್ಮ
ಐವತ್ತರಿಂದ ಅರವತ್ತು ಬರ್ಬೋದು.
ಅಷ್ಟೇ. ಎಲ್ಲ ಈಗ ಸುಮ್ಮನೆ ಎಷ್ಟೋ ಹೇಳ್ತಾರೆ ಬಂದವರು, ನಾವು ಹಂಗೆ ಹೇಳೋಕ್ಕಾಗಲ್ಲ.
ಹಾಂ ಹಾಂ. ಇದು ಎಷ್ಟು ಇದು ಎಷ್ಟು?
ಅಕ್ಟೋಬರ್ಗೆ ಇಪ್ಪತ್ನಾಲ್ಕು ತಿಂಗಳು, ಎರಡು ವರ್ಷ.
ಇಪ್ಪತ್ನಾಲ್ಕು ತಿಂಗಳು, ಎರಡು ವರ್ಷ. ಎರಡು ವರ್ಷದ ವಾತನ ಇದು.
ಹಾಂ, ಎರಡು ವರ್ಷ.
ಇದನ್ನ ಎಷ್ಟು ವರ್ಷ ನಾವು ಬಿಲ್ಡಿಂಗ್ ನೀವು ಇದು ಮಾಡ್ಕೋಬೋದು?
ಇನ್ನೂ ಇನ್ನೂ ಒಂದು ವರ್ಷ ಮಾಡ್ಕೊಂಬೋದು.
ಇನ್ನೂ ಒಂದು ವರ್ಷ ಮಾಡ್ಕೋಬೋದು. ಆ ಒಂದು ವರ್ಷಕ್ಕೆ ಎಷ್ಟು ಕೆ ಜಿ ಬರ್ಬೋದು ಇದು?
ಒಂದು ವರ್ಷಕ್ಕೆ ನಾವು ಮೇಯಿಸ್ಕೊಂಡ್ರೆ ಹಂಡ್ರೆಡ್
ಹಂಡ್ರೆಡ್ ಬರುತ್ತೆ. ಹಂಡ್ರೆಡ್ ಅಂದರೆ ಇದು ಇಷ್ಟೇ ಇರುತ್ತಾ, ಹಿಂಗೆ ಅಳ್ಳುತ್ತಾ ಇಲ್ಲ ಹೈಟ್ ಆಗುತ್ತಾ?
ಇಲ್ಲ ಇಲ್ಲ, ಇನ್ನೂ ಇನ್ನೂ ಡೆವಲಪ್ಮೆಂಟ್ ಬರುತ್ತೆ.
ಇನ್ನೂ ಡೆವಲಪ್ಮೆಂಟ್ ಮಾಡ್ಬ ಮಾಡ್ಬೋದಾ? ಇದು ಮೇಂಟೆನೆನ್ಸ್ ಏನಣ್ಣ ಇದು?
ಮೇಂಟೆನೆನ್ಸು ಬೆಳಗ್ಗೆ ಮೇವು, ಹತ್ತಿ ಸೊಪ್ಪು, ಹಾಲು ಸೊಪ್ಪು, ಬೇವಿನ ಸೊಪ್ಪು ಕೊಡ್ತೀವಿ ಮೂರು ಟೈಮು.
ಬೆಳಗ್ಗೆ ಹಾಂ ಹಾಂ
ಮಧ್ಯಾಹ್ನ ಬೂಸ, ಚಕ್ಕೆ ಒಂದು ಕಾಲು ಕಾಲು ಕೆ ಜಿ.
ಬೂಸ ಕೊಡ್ತೀರಿ. ಹಾಂ, ಕಾಲು ಕಾಲು ಕೆ ಜಿ ಚಕ್ಕೆ ಬೂಸ ಅಂದರೆ ಏನು, ಚಕ್ಕೆ ಬೂಸನಾ?
ಮಾಮೂಲಿ ಬೂಸ ಅಂತಂದರೆ ಈ ಚ ಸೀಮಸೂಲಿಗೆ ಹಾಕ್ತಾರಲ್ಲ ಬೂಸ, ಸೇಮ್ ಬೂಸ, ರವೆ ಬೂಸ.
ಹಾಂ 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 ರವೆ ಬೂಸ, ಹಿಂಡಿ, ರವೆ ಬೂಸ, ಚಕ್ಕೆ ಬೂಸ.
ಹಾಂ, ಅಷ್ಟೇ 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 ಅಷ್ಟೇ.
ಅಣ್ಣ ಈಗ ಇದು ಇದ್ರ ಮರಿ ಈಗ ಹುಟ್ಟದ ಮರಿ ಎಷ್ಟು ಕೆ ಜಿ ತೂಕ ಬರ್ಬೋದು ಅಣ್ಣ ಅದು?
ಹಾಂ, ಹುಟ್ಟಿದ ಮರಿ ಅಂತಂದರೆ ಒಂದು ಮೂರುವರೆ ನಾಲ್ಕು ಕೆ ಜಿ ಬರುತ್ತೆ.
ಮೂರಿಂದ ನಾಲ್ಕು ಕೆ ಜಿ ಬರುತ್ತೆ. ಆ ಥರ ಡೆವಲಪ್ಮೆಂಟ್ ಇದ್ದರೆ.
ಹಾಂ, ಆ ಥರ ಡೆವಲಪ್ಮೆಂಟ್ ಇರ್ಬೇಕು ಮೇಕೆ.
ಅಂದರೆ ಈಗ ಹುಟ್ಟೋ ಮರಿ ಎರಡೂ ಕೂಡ ಅದೇ ಸ ಅದೇ ಟೈಪ್, ಎರಡು ಒಂದೇ ಸ ಒಂದೇ ಸೈಜ್ ಇರುತ್ತಾ?
ಹಾಂ, ಎರಡು ಒಂದೇ ಸೈಜ್ ಇರುತ್ತೆ. ಮೂರು ಮರಿ ಏನಾದರೂ ಕೊಟ್ಟರೆ ಅದರಲ್ಲಿ ಎರಡು ಮರಿ ಒಂದು ಸೈಜ್ ಇರುತ್ತೆ, ಆ ಒಂದು ಮರಿ ಮಾತ್ರ ಸ್ವಲ್ಪ ಅನ್ಸೈಜ್ ಇರುತ್ತೆ.
ಹಾಂ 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 ಸಣ್ಣ ಸಣ್ಣ ಬರುತ್ತೆ.
ಆಯಿತು ಆಯ್ತು.
ಇದ್ರ ಮೇಂಟೆನೆನ್ಸ್ ಇಷ್ಟೇ.
ಹಾಂ, ಇಷ್ಟೇ ಇಷ್ಟೇ.
ಅಂದರೆ ನೀವು ಯಾವ ಟೈಮ್ಗೆ ಇದ್ರನಿಗೆ ಮೇವು ಏನು ಮೇವು ಕೊಡ್ತೀರಿ ಇದಕ್ಕೆ?
ಇದೇ ಈಗ ಬೆಳಗ್ಗೆ ಬೇವಿನ ಸೊಪ್ಪು ಕಟ್ಟಿದ್ದೀವಿ.
ಹಾಂ
ಒಂದು ಹತ್ತು ಹನ್ನೊಂದು ಗಂಟೆಗೆ ಬಂದು ಮಾಮೂಲಿ ಹತ್ತಿ ಸೊಪ್ಪು ಇಲ್ಲ ಕಂಬಳಿ ಸೊಪ್ಪು, ಒಂದು ಒಂದು ನಾಲ್ಕು ಟೈಮ್ ಸೊಪ್ಪು ಕೊಡ್ತೀವಿ.
ಹಾಂ ನಾಲ್ಕು ನಾಲ್ಕು
ನಾಲ್ಕು ಟೈಮಲ್ಲಿ ಒಂದೊಂದು ಥರ ಒಂದೊಂದು ಸೊಪ್ಪು ಕೊಡ್ತೀವಿ.
ಹಾಂ
ಆಮೇಲೆ ಮಧ್ಯಾಹ್ನ ನೀರು, ಈ ಈ ಥಂಡಿ ಕಾಲ ಅಲ್ಲ, ಒಂದೇ ಟೈಮಲ್ಲಿ ನೀರು ಕುಡಿಯೋದು.
ನೀರು ಕೊಟ್ಬಿಡ್ತೀರಿ. ಹಾಂ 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 ಹಾಂ
ಬೇಸಿಗೆ ಕಾಲ ಬಂದರೆ ಒಂದೆರಡು ಟೈಮು ಮೂರು ಟೈಮ್ ನೋಡಿಕೊಂಡು ವಾತಾವರಣ ನೋಡಿಕೊಂಡು ನೀರು ಕೊಡ್ತೀವಿ.
ಹಾಂ ಹಾಂ ನೀರು ಕೊಡ್ತೀರಿ. ಓಕೆ. ಅವು ಇದ್ರ ಮರಿನೇ ಅಂದರೆ ಇದಕ್ಕೆ ಕ್ರಾಸ್ ಆಗಿರೋ ಮರಿಗಳು ಅವು?
ಹಾಂ, ಇದ್ರ ಮರಿದೆ. ಹಾಂ
ಇದು ಇವೆರಡು ವಾತ ನಾವು?
ಹಾಂ, ಎರಡು ಹೋಗ್ತಾನೆ.
ಎರಡು ಓದ್ತಾನೆ.
ಇದ್ರ ಮರಿನೇ. ಏ ಇರಮ್ಮ, ಇದ್ರ ಮರಿ ನಾವು ಅಣ್ಣ. ಇವಾಗ ಎಷ್ಟು ಕೆ ಜಿ ಬರ್ಬೋದು ಇವು?
ಯಾವುದು ಮರಿಗ್ಲಾ?
ಇವು ಇವು ಹಾಂ,
ಅದೇ ಒಂದು ಹದಿನೈದರಿಂದ ಹದಿನೆಂಟು ಕೆ ಜಿ ಬರ್ತಾವ ನಾವು.
ಹದಿನೆಂಟರಿಂದ ಹದಿನೈದು ಕೆ ಹದಿನೆಂಟು ಕೆ ಜಿ ಅಂದರೆ ಹದಿನೆಂಟು ಕೆ ಜಿ ಹಾಕೊಳ್ಳಿ.
ಹಾಂ, ಹದಿನೆಂಟು ಕೆ ಜಿ. ಹಾಂ, ಹದಿನೆಂಟು ಕೆ ಜಿ. ಏಯ್ ಕಟ್ಬಿಡ್ಲಾ
ಹಾಂ, ಕಟ್ಟಿ ಕಟ್ಟಿ. ಇದು ಏನಾರ ಯಾರ ಈಗ ಈಗ ಬೇರೆಯವ್ರು ಯಾರು ಬಂದು ಹಿಡ್ಕೊಂಡ್ರೆ ಹಿಡ್ಕೊಬೋದಾ? ಏನು ಗುದ್ದೋದು ಗಿದ್ದೋದು ಏನು ಮಾಡಲ್ಲ?
ಅಣ್ಣ? ಇಲ್ಲ ಅಣ್ಣ, ಏನು ಮಾಡಲ್ಲ.
ಅಂದರೆ ನೀ ನೀವೇ ಮೇಂಟೈನ್ ಮಾಡ್ತೀರಲ್ಲ, ಮ ನಿಮ್ಮ ಮನೆಯವ್ರು ಮೇಂಟೈನ್ ಮಾಡ್ತಾರಾ?
ಇಲ್ಲ ಇಲ್ಲ ಅಣ್ಣ, ಯಾರಿಲ್ಲ ಅಣ್ಣ, ನಾನೇ ಮೇಂಟೈನ್ ಮಾಡೋದು.
ನೀವೇ ಮೇಂಟೈನ್ ಮಾಡ್ತೀರಿ.
ನಮ್ಮ ಮನೇಲಿ ಯಾರಿಲ್ಲ, ನಾನೇ ಮೇಂಟೈನ್ ಮಾಡೋದು.
ಹಾಂ
ಅದಕ್ಕೆ ಮೊನ್ನೆ ಮದುವೆ ಅಂತೇಳಿ ಬಂದಾಗ ಒಂದು ಮೂರು ಮರಿ ಮೂರು ಮೇಕೆ ಮಾರಿಬಿಟ್ಟೆ.
ಹಾಂ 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 ಹಾಂ.
ಈಗ ನೆಕ್ಸ್ಟು ರೆಡಿ ಮಾಡಬೇಕು.
ನೆಕ್ಸ್ಟು ತಿರ್ಗಿ ಇನ್ನು ಅದನ್ನು ಈ ಹಾಂ ಅದರಲ್ಲೇನೆ ಇಲ್ಲ ತರ್ತೀರಾ ಇಲ್ಲ?
ಹಾಂ, ಇವಾಗ ಇವಾಗ ಫಲ ಆಗೈತಲ್ಲ. ಇಲ್ಲ ಇಲ್ಲ ಇಲ್ಲ, ಅದರಲ್ಲೇ ರೆಡಿ ಮಾಡಬೇಕು.
ಹೌದಾ? ಈಗ ಯಾರು ನನಗೆ ಈ ಬೀಡು ಬೇಕು ಅಂತ ಕೆ ಫೋನ್ ಮಾಡಿದಾಗ
ಒಮ್ಮೆ ಮಾಡಿದಾಗ ಬೇಕಾದರೆ ಕೊಡ್ತೀವಿ.
ಕೊಡಿಸ್ತೀರಿ?
ಹ್ಞೂ, ಕೊಡಿಸ್ತೀವಿ.
ಇಲ್ಲ ನಿಮ್ಮ ಹತ್ರ ಇಮ್ಗಳು ಇವು ಕೊಡ್ತೀರಾ?
ಇವು ಕೊಡ್ತೀವಿ.
ಇವ ಇವು ಸೇಲಿಂಗ್ ಕೊಡ್ತೀರಿ?
ಹಾಂ, ಬರ್ತೀವಿ ಸೇಲಿಂಗ್ ಬ ಈಗ ರೇಟ್ ಹೇಳೋಕ್ಕಾಗಲ್ಲ ಅಣ್ಣ ಈಗ.
ಅಣ್ಣ ಏನು ರೇಟ್ ಹೇಳ್ತೀರಣ್ಣ ಈಗ? ಹಾಂ
ಅದ್ರ ಕಾಯಶ್ ಅವ್ರ ಕಾಯಶ್ದು ಬಂದರೆ, ಅದ್ರವರು ಬಂದು ನಮ್ಗೆ ಇದು ಮರಿ ಬೇಕಪ್ಪ ಅಂದರೆ.
ಹಾಂ, ಸೇಮ್ ಪೇಸು ಇದು ಬ ಹುಟ್ಟಿದೆಯಾ ಅದು?
ಹಾಂ ಹಾಂ, ಸೇಮ್.
ಹಿಡ್ಕೊಳ್ಳಿ ಒಂದು ಯಾವ್ದಾರ ಹಿಂಗೆ.
ಸುಮ್ಮನೆ ಇರು, ಸುಮ್ಮನೆ ಇರು, ಸುಮ್ಮನೆ ಇರು.
ಏ ಏ ಏ ಏ
ನೋಡಿ, ಸೇಮ್.
ಮುಖ ಹಾಂ ಆ ಥರ ಬರುತ್ತೆ.
ಹಾಂ, ಸೇಮ್.
ಅಂದರೆ ಏಜ್ ಆಯ್ತಾ ಆಯ್ತಾ ಆ ಥರ ಆ ಟೈಪ್ ಬಂದ್ಬಿಡುತ್ತೆ.
ಹಾಂ ಹಾಂ ಹಾಂ, ಸೇಮ್ ಸೇಮ್ ಸೇಮ್
ಹಾಂ, ಸೇಮು ಅಂದರೆ ಕ್ವಾಲಿಟಿ ಅದೇ ಕ್ವಾಲಿಟಿ ಹುಟ್ಟೈತೆ, ಕ್ವಾಲಿಟಿ ಚೆನ್ನಾಗೈತೆ.
ಹಾಂ ಹಾಂ, ಅದೇ ಕ್ವಾಲಿಟಿ. ಹಾಂ,
ಓಕೆ ಓಕೆ ಓಕೆ. ಹಾಂ,
ಆಯಿತಾ?
ಆ ಮರಿನೂ ಅದೇ ಥರನಾ
ಹಾಂ, ಆ ಮರಿ ಸೇಮ್, ಆ ಮರಿನೂ.
ಅಣ್ಣ? ಇದು ಹಾಲು ಇವಾಗ ಕುಡಿತಾ ಇದೆ, ನಿಲ್ಲಿಸ್ಬಿಟ್ಟಿದ್ಯಾ ಹಾಲು ಇದು?
ಇಲ್ಲ ಅಣ್ಣ, ಬಿಟ್ಬಿಟ್ಟ ಬಿಟ್ಬಿಟ್ಟಲ್ಲ.
ಬಿಟ್ಬಿಟ್ಟಾಯ್ತಾ?
ಹಾಂ,
ಕ್ವಾಲಿಟಿ ನೋಡಿ.
ಬಿಟ್ಬಿಟ್ಟ.
ಹಾಂ ಅಣ್ಣ, ಇದು ಎಷ್ಟು ವರ್ಷದಣ್ಣ ಇದು ನಾಡು?
ಇದು ಮ್ಯಾಕೆ ಒಂದು ನಾಲ್ಕು ವರ್ಷ ಆಗಿದೆ.
ನಾಲ್ಕು ವರ್ಷದ ಆಡ ಇದು?
ನಾಲ್ಕು ವರ್ಷ, ಹಾಂ, ನಾಲ್ಕು ವರ್ಷದಿಂದ ಅದು ಹುಟ್ಟಿ ನಾಲ್ಕು ವರ್ಷ ಆಗೈತೆ.
ಇದು ಹುಟ್ಟಿ ನಾಲ್ಕು ವರ್ಷ ಆಗಿದೆ.
ಹಾಂ
ಅಣ್ಣ ಯಾರ ಮರಿ ಬೇಕಂದರೆ ನಿಮ್ಮ ಫೋನ್ ನಂಬರ್ ಹೇಳ್ಬಿಡಿ.
ಹಾಂ, ನೈನ್ ಸೆವೆನ್ ತ್ರೀ ಒನ್ ಫೈವ್ ಡಬಲ್ ಸಿಕ್ಸ್ seven eight nine.
ಹಾಂ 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 Eight nine.
Okay.
Okay.
ಎಲ್ಲಮ್ಮ ಪೂಜೆ ದೇವಸ್ಥಾನ?
ಇಲ್ಲಿ ರಾಮರ ದೇವಸ್ಥಾನ ಪಕ್ಕ.
ಹೇ.
ಅಂದರೆ ಭಾರಿ ರಾಂಗ್ ಮಾಡ್ತಾವಲ್ಲ.
ಹ್ಞೂನಣ್ಣ.
ಅಂದರೆ ಹೊರಗಡೆಗೆ ಫ್ರೀಡಮ್ ಬಿಡ್ತೀರಾ ಆಚೆಗೆ?
ಇಲ್ಲ ಅಣ್ಣ, ಬಿಡಲ್ಲ.
ಆ ಒಳಗಡೆನೇ ಇರ್ತವೆ.
ಹಾಂ, ಒಳಗಡೆ.
ಏಯ್ ರಾಮ.